ಎಲ್ಲ ಜಿಲ್ಲಾಧಿಕಾರಿಗೆ, ಅಸಿಸ್ಟೆಂಟ್ ಕಮಿಷನರಿಗೆ ಮತ್ತು ತಹಸೀಲ್ದಾರರಿಗೆ ಪೆಂಡಿಂಗ್ ಕೇಸಸ್ನ ಡಿಸ್ಪೋಸ್ ಆಫ್ ಮಾಡಬೇಕು ಅಂತ ಹೇಳಿದ್ದೀನಿ. ತಹಸೀಲ್ದಾರ್ ಹತ್ರ 6 ತಿಂಗಳಿಗಿಂತ ಜಾಸ್ತಿ ಇರ್ತಕ್ಕಂಥವು ಇಲ್ಲ. ಅಸಿಸ್ಟೆಂಟ್ ಕಮಿಷನ್, DC ಹತ್ರ 6 ತಿಂಗಳಿಗಿಂತ ಜಾಸ್ತಿ ಆಗಿರ್ತಕ್ಕಂಥ ಮೊಕದ್ದಮೆಗಳಿಲ್ಲ. ಆದರೆ ಅಸಿಸ್ಟೆಂಟ್ ಕಮಿಷನರ್ ಹತ್ರ 3995 ಕೇಸ್ಗಳು ಬಾಕಿ ಇದ್ದಾವೆ. ಅದು ಹಿಂದಿನ ಅಸಿಸ್ಟೆಂಟ್ ಕಮಿಷನರು ಬಿಟ್ಬಿಟ್ಟು ಹೋಗಿರ್ತಕ್ಕಂಥದ್ದು.
ಕೋವಿಡ್ ಟೈಮಲ್ಲಿ.
ಕೋವಿಡ್ ಟೈಮ್ನಲ್ಲಿ ಜಾಸ್ತಿ ಆಗಿಬಿಟ್ಟಿದ್ದಾವೆ. ಸೊ ಹಾಗಾಗಿ ಅದನ್ನು ಒಂದು ಡ್ರೈವ್ ಮಾಡಿ ಮುಗಿಸಬೇಕು ಅಂತ ಸೂಚನೆ ಕೊಟ್ಟಿದ್ದೀನಿ. ಮತ್ತು ಹೆಚ್ಚಾಗಿ ಡಿಸ್ಪ್ಯೂಟ್ಗಳು ಪ್ರಾರಂಭ ಆಗೋದು ಯಾಕಪ್ಪ ಅಂತಂದರೆ, ಖಾತೆ ಮಾಡದೇ ಇರೋದು, ಸರ್ವೆ ಮಾಡದೇ ಇರೋದು, ಪೋಡಿ ಮಾಡದೇ ಇರೋದು, ಪಾವತಿ ಖಾತೆ ಮಾಡದೇ ಇರೋದು, ಇಂಥ ಕೇಸ್ಗಳಲ್ಲಿ ಹೆಚ್ಚು ಡಿಸ್ಪ್ಯೂಟ್ಗಳು ಶುರುವಾಗಿ ತಹಸೀಲ್ದಾರ್ ಕೋರ್ಟ್ ಮುಂದೆ, ಅಸಿಸ್ಟೆಂಟ್ ಕಮಿಷನರ್ ಕೋರ್ಟ್ ಮುಂದೆ, DC court ಮುಂದೆ ಬರ್ತವೆ. ಅದಕ್ಕೆ ನಾನು ಹೇಳಿದ್ದೀನಿ, ವಿಲೇಜ್ ಅಕೌಂಟೆಂಟು, ರೆವಿನ್ಯೂ ಇನ್ಸ್ಪೆಕ್ಟ್ರು, ತಹಸೀಲ್ದಾರರು ಅವರವರ ಹಂತದಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿದ್ದೀನಿ. ಜೊತೆಗೆ ಭಾಳ ಮುಖ್ಯವಾಗಿ ಜನಗಳ ಕೈಗೆ ಅಧಿಕಾರಿಗಳು ಸಿಗ್ತಾ ಇಲ್ಲ. ಅಧಿಕಾರಿಗಳು ಎಲ್ಲೆಲ್ಲಿ ಅವರ ಕೇಂದ್ರ ಸ್ಥಾನಗಳಿದ್ದಾವೆ ಆ ಕೇಂದ್ರ ಸ್ಥಾನಗಳಲ್ಲಿ ವಾಸ ಮಾಡಬೇಕು. ಭಾಳ ಸಾರಿ ಜನ ಬರ್ತಾರೆ, ಅಸಿಸ್ಟೆಂಟ್ AC ಸಿಕ್ಕಲ್ಲ, ಆಮೇಲೆ ತಹಸೀಲ್ದಾರ ಸಿಕ್ಕಲ್ಲ. ಅದಕ್ಕೆ ಒಂದು ಇಂಥ ಟೈಮ್ನಲ್ಲಿ ಇಂಥ ದಿನ ಸಿಗ್ತೀವಿ ಅಂತ ಅವರಿಗೆ ಜನಗಳಿಗೆ ಮನವರಿಕೆ ಮಾಡಿಕೊಡ್ತಕ್ಕಂಥ ಕೆಲಸ ಮಾಡಬೇಕು.